ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಸೋಮವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಿನ್ನೆ ವಿಡಿಯೋದಲ್ಲಿ ಸಂಡೇ ಲಾಗನ್ನು ಶೇರ್ ಮಾಡಿದ್ದೆ, ಇವತ್ತು ಸೋಮವಾರ. ಹಾಗಾಗಿ ನಾ ಬೆಳಿಗ್ಗೆ ನಮ್ಮ ಮನೆಯವ್ರ ಆಫೀಸ್ಗೆ ಹೋದರು. ಅವ್ರು ಹೋದ್ಮೇಲೆ ಈಗ ನೋಡ್ಬೋದು ಕಸ ಗುಡಿಸ್ತಾ ಇದ್ದೆ. ಹಾಗೆ ಮೇಲ್ಗಡೆನೂ ಕೂಡ ಒಂಥರ ಜಾಡ್ಗಟ್ಟದಂಗೆ ಸಣ್ಣ ಸಣ್ಣದು ಕಪ್ಪಂದು ಚಿಕ್ಕಿ ಕಾಣಿಸ್ತಾ ಇತ್ತು. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ಹಾಗೆ ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ಬೋದು ಕಸ ಎಲ್ಲ ಗುಡಿಸಿ ಫ್ರೆಶಪ್ ಆಗಿ ಇಬ್ಬರು ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿದ ಮೇಲೆ ಆಕೆಗೆ ಮನಗಿಸಿದೆ. ಯಾಕಂದ್ರೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟಿದ್ಲು. ಅದೇನೋ ಹೊಟ್ಟೆ ನೋಯ್ತಾ ಇತ್ತೋ ಏನೋ ಗೊತ್ತಿಲ್ಲ, ಎದ್ಬಿಟ್ಟು ಆಟ ಆಡ್ತಾ ಇದ್ಲು ಹಾಸಿಗೆ ಮೇಲೆ. ನಾಲ್ಕೂವರೆಗೆ ಎದ್ದಿದ್ಲಲ್ಲ, ಹಾಗಾಗಿ ಬೆಳಿಗ್ಗೆ ನಾಷ್ಟ ಮಾಡಿಸ್ದಕ್ಕಿನ ಮನಗಿಸಿದೆ. ಆಕಿನ ಮನಗಿದ ಮೇಲೆ ಮಾಡಾಗ್ಬಿಟ್ಟಿತ್ತು. ಮಳೆ ಅಂತೂ ಬೆಂಗಳೂರಲ್ಲಿ ಹಚ್ಚಿ ಹೊಡ್ಯಾಕತ್ಬಿಟ್ಟೈತಿ. ಹಂಗಾಗಿ ಹಿಂದಿನ ದಿವ್ ಬೆಳಿಗ್ಗೆನ ಬಟ್ಟೆ ಒಣ ಹಾಕಿದ್ವಿ. ಎದ್ದ ತಕ್ಷಣ ಅವು ಸ್ವಲ್ಪ ನಮ್ಮಿದ್ವು. ಹಾಗಾಗಿ ನೋಡಿ ನೋಡಿ ತೆಗಿತಾ ಇದ್ದೀನಿ ಬಟ್ಟೆನೆಲ್ಲ. ಮಾಡ ನೋಡ್ಬೋದು, ಮಾಡಾಗ್ಬಿಟ್ಟಿತ್ತು, ಮಳೆ ಬರೋ ಹಂಗಾಗಿತ್ತು. ಹಾಗಾಗಿ ಎಲ್ಲ ಬಟ್ಟೆಗಳನ್ನು ತೆಗಿತಾ ಇದ್ದೆ. ಹಾಗೆ ಒಣಗಿದ್ದು ಪುಟ್ಟ್ಯಾಗ ಹಾಕ್ಕೊಳಕತ್ತಿದ್ದೆ, ಒಣಗ್ಲಾರ್ದು ಸೈಡಿಗೆ ತೆಗೆದು ಇಡಾಕತ್ತಿದ್ದೆ. ಯಾಕಂದ್ರೆ ಒಳಗಡೆ ಹೋಗಿ ಒಣ ಹಾಕ್ಕೋಬೋದು ಅಂತ ಹೇಳ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿದ್ವ ಮತ್ತು ಮಿಕ್ಕಿದ್ವೆಲ್ಲನೂ ನಮ್ಮ ಆಗಿಬಿಡ್ತಾವೆ. ಅಂದರೆ ಒಂಥರ ಅಂದರೆ ನೀರಿಂದ ಅಂಶ ಅದಕ್ಕೆ ಇದಾಗ್ಬಿಡುತ್ತೆ ಇನ್ನೊಂದಕ್ಕೆ ಅಂತ ಹೇಳ್ಬಿಟ್ಟು. ಈಗ ನೋಡ್ಬೋದು, ನಾನು ನಮ್ಮ ಮನೇಲಿ ಬಟ್ಟೆ ಸ್ಟ್ಯಾಂಡ್ ಐತಲ್ಲ, ಆ ಬಟ್ಟೆ ಸ್ಟ್ಯಾಂಡ್ಗೆ ಯಾವ್ಯಾವ ಇನ್ನೂ ಒಂದು ಸ್ವಲ್ಪ ಹಸಿ ಅದಾವು ಅವನ್ನೆಲ್ಲ ಅದ್ರ ಮ್ಯಾಗ ಒಣ ಹಾಕ್ಕೊಳಕತ್ತಿದ್ದೆ. ಇಲ್ಲಿ ನೋಡಿರಿ, ಮ್ಯಾಟೆಲ್ಲ ತೊಳೆದು ಹಾಕೀನಿ ಕೈಲೇ, ವಾಷಿಂಗ್ ಮಿಷಿನ್ಗೆ ಹಾಕಿಲ್ಲ. ಇಲ್ಲೊಂದು ಐತಿ, ಇವಿಷ್ಟು ತೊಳೆದು ಹಾಕೀನಿ. ಬೆಡ್ಶೀಟ್ ಅಲ್ಲೇ ಅದಾವೆ ಇನ್ನೂ. ಇವು ಒಂದಿಷ್ಟು ಕೈಲಿ ವಾಶ್ ಮಾಡಿ ಹಾಕಿದೆ. ನಾವೇನು ಒಂದು ಎರಡು ಪ್ಯಾಂಟು ಮಸಿ ಅರ್ಬಿ ಅವನ್ನೆಲ್ಲ ಮಾಡಾಗ್ಬಿಟ್ಟೈತಿ. ನೋಡ್ಬೋದು, ಕತ್ಲ ಕತ್ಲ ಮನೆಯೆಲ್ಲ ಕತ್ಲ ಫುಲ್. ಈಗ ನೀರು ಬಿಟ್ಟಿನಿ, ಆಕೆಗೆ ಸ್ನಾನ ಮಾಡಿಸ್ಬೇಕು. ಫುಲ್ ಮಾಡಾಗ್ಬಿಟ್ಟೈತಿ. ಹ್ಞೂ ಮಳೆ ಬರುತ್ತೆ ಏನೋ. ಹೋಗಿ ಇನ್ನೊಂದು ಸ್ವಲ್ಪ ಬಟ್ಟೆ ಇದ್ವ ಅವನು ತೊಗೊಂಬಂದೆ. ನೋಡಿರಿ ಮಾಡಿ ಹೆಂಗೆ ಕಾಣಿಸ್ತೈತಿ ಕಿಟಕಿ ಒಳಗನ. ಅದೇ ಫುಲ್ ಮಾಡ ನೋಡಿರಿ, ಕೆಲಸ ಹೆಂಗೆ ಮಾಡ್ತಾರಲ್ಲಿ ಬಿಲ್ಡಿಂಗ್ ಮೇಲೆ ಫುಲ್ಲು. ಹ್ಞೂ ಅದೇ ಮಾಡಾಗೈತಿ. ಜೋರು ಮಳೆ ಬರ್ತೈತೆ ಏನೈತೆ ಗೊತ್ತಿಲ್ಲ.
ಹ್ಞೂನಮ್ಮ, ಮಳೆ ಬರ್ತೈತಿ. ಈಗ ನಮ್ಮ ನವ್ಯಾಗ ಸ್ನಾನ ಮಾಡಿಸಿ ಊಟ ಮಾಡಿಸ್ಬೇಕು. ಹ್ಞೂ ಮಕ್ಕೊಂಡೆದ್ದಾಳ. ನಿನ್ನೆಯಿಂದ ಸ್ನಾನ ಮಾಡಿಸ್ಬೇಕು ಮಾಡಿಸ್ಬೇಕು ಅನ್ನಕತ್ತೀನಿ, ಇವತ್ತು ಕೂಡಿ ಬಂತು. ನಿನ್ನೆ ಬರೀ ಒಂಥರ ಹೊರಗಿನ ಕೆಲಸನ ಅದು, ಮನೇನ ಕೆಲಸ ಹೊರಗಿನ ಕೆಲಸ, ಹಂಗಾಗಿ ಈಗ ಮಾಡಿಸ್ತೀನಿ ನೋಡ್ರಿ. ಮಾಡ್ರಿ ನೋಡ್ರಿ ಹೆಂಗೈತಿ ಮಳೆ ಬರ್ತಿವತ್ತು. ಕೆಲಸ ಮಾಡಾಕತ್ತಾರ ನೋಡ್ರಿ. ಹೊಸ ಬಿಲ್ಡಿಂಗು, ಅಲ್ಲಿ ಹೊಸ ಬಿಲ್ಡಿಂಗು ಎಲ್ಲ ಸಿಸ್ಟಮೆಟಿಕ್ಕಾಗಿ ಕಟ್ತಾರೆ. ಈಗ ಮನೇನ ಬಾಡ್ಗಿನ ಹಂಗೆ ಜಾಸ್ತಿ ಮಾಡಿಬಿಡ್ತಾರೆ. ಮಾಡ ನಿನ್ನ ರಾತ್ರಿ ಎಲ್ಲ ಮಳೆ ಬಂದೈತಿ. ಹ್ಞೂ ಅಲ್ಲಿ ಕಟ್ಟಾಕತ್ತಾರ ನೋಡ್ರಿ ಮನೇನ. ಅವು ದೊಡ್ಡ ದೊಡ್ಡ ಅದಾವನ. ಅದೇ ಹಿಂದಿವು ಎಲ್ಲ ನೇಪಾಳಿವು ಎಲ್ಲ ಇರೋದು. ದೊಡ್ಡ ಬಿಲ್ಡಿಂಗ್ ಆಗತ್ತವ ಅವು ಅಂತ್ರ. ಅಲ್ಲಿ ಅಲ್ಲಿ ಬಾಡಿಗೆ ಜಾಸ್ತಿ ಅನಿಸುತ್ತೆ ಬಹುಶಃ. ನೋಡಿರಿ ಫ್ರೆಂಡ್ಸು, ನವ್ಯಾಗ ಸ್ನಾನ ಮಾಡಿಸಿದೆ. ಸ್ನಾನ ಮಾಡಿಸೋದ್ರೊಳಗೆ ನಮ್ಮ ನಮಿತಾ ಫೋನ್ ಹಚ್ಚಿದ್ಲು, ಮಾತಾಡಿದ್ಲು. ಅಲ್ಲಿ ಮಳೆ ಬರ್ತಾ ಇಲ್ಲ ಅಂತ, ಬಟ್ ಇಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಮಾಡಾಗೈತೆ ಅಂತ ತೋರಿಸಿದ್ ನೋಡ್ರಿ, ಮಳೆ ಸ್ಟಾರ್ಟ್ ಆಗೇ ಬಿಡ್ತು. ಕರೆಂಟ್ ಹಾಕಿ ಪಡ್ದೆನೂ ಕೂಡ ಎಳ್ದೀನಿ ನೋಡಿರಿ. ಮಳೆ ಬಂದೇ ಬಿಡ್ತು ಆಲ್ರೆಡಿ. ಏನು ಏನಾಯಿತು? ಏನಮ್ಮ? ಹಾಂ, ಸೋಫಾದ ಮ್ಯಾಗ ಕುಂದ್ರಾಕ ಒಳ್ಳೆ ಬರೀ ನಿಂದಿರ್ತೀನಂತ ಬಾ. ಹ್ಞೂ ಕಿರ್ಚ್ಬಾರ್ದು ಯಾಕೆ? ಹಾಂ, ಮಮ್ಮು ತಿನ್ನಿಸ್ತೀನಿ ಈಗ. ಹ್ಞೂ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ, ನೋಡಿ ನಾನು ಬೀಳ್ತಿದ್ದೆ. ಕಿಟಕಿಯಾಗ ನಿಂದಿರ್ಬೇಕಾ? ಬೇಡವ ಬೇಡ. ಅಯ್ಯ ನಗು ನೋಡಿ ನಗು, ಫುಲ್ ಫ್ರೆಶ್ ಆಗ್ಬಿಟ್ಲು ನವಕ್ಕ. ಬಾ ಈ ಕಡೆ. ಹಾಂ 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 ಈಗ ಆಕಿಗೆ ಊಟ ಮಾಡಿಸ್ತೀನಿ ಫ್ರೆಂಡ್ಸ್. ಸ್ವಲ್ಪ ಯಾಕೋ ಏನೋ ಹೊಟ್ಟೆ ಕೆಟ್ಟೈತೋ ಏನೋ ಗೊತ್ತಿಲ್ಲ, ಅದಕ್ಕೆ ಅನ್ನ ಮೊಸರು ತಿನ್ನಿಸ್ತೀನಿ ಇವಾಗ ಆಕಿಗೆ. ಊಟ ಮಾಡ್ತೀಯಾ? ಮಮ್ಮು ತಿಂತೀಯಾ ಅಪ್ಪಾಜಿ? ಮಮ್ಮು ತಿಂತೀಯಾ? ಹಾಂ ಓಕೆ, ಹಾಂ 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 ಓಕೆ, ತಿನ್ನಿಸ್ತೀನಿ. ಹಾಂ ಆಯಿತು, ಬಂದು ನೋಡ್ರಿ, ಇಲ್ಲಿ ಹಾಕಿ ಮಾಡಿದ್ಲ ನನ್ನ. ಈಗ ನೋಡ್ರಿ, ಮಾಡ್ದನ್ನು ಹೊತ್ತು ಕಾಣ್ದಂಗೆ ಹೋತು ಅಂತಾರಲ್ಲ, ಹಂಗಾಯ್ತು. ಯಾಕಂದರೆ ಎಲ್ಲ ಕೆಲಸ ನಾನೇ ಮಾಡ್ಕೋಬೇಕಾಗಿತ್ತು. ನಮಿತಾ ಊರಿಗೆ ಹೋಗ್ಯಾಳ, ಆಕಿ ಇದ್ದಿದ್ರೆ ಸ್ವಲ್ಪ ಪಾತ್ರೆ ತಿಕ್ಕೊಡೋದು, ಕಸ ಗುಡಿಸ್ಕೊಡೋದು ಅದನ್ನೆಲ್ಲ ಮಾಡಿಕೊಡ್ತಿದ್ಲು. ಬಟ್ ಇವಾಗ ಆಕಿ ಊರಿಗೆ ಹೋಗಿರೋದ್ರಿಂದ ಎಲ್ಲ ಕೆಲಸನೂ ನಾನೇ ಮಾಡ್ಕೋಬೇಕು, ನವ್ಯಾಗೂ ನೋಡ್ಕೋಬೇಕಲ್ಲ. ಹಾಗಾಗಿ ನಿಧಾನವಾಗಿ ಕೆಲಸ ನಡೀತಾ ಇದ್ವು. ಸೋಮವಾರದ ದಿವಸ ನೋಡ್ಬೋದು, ಪಾತ್ರೆ ಬೆಳಿಗ್ಗೆ ನಾಷ್ಟ ಮಾಡಿದ್ದು, ಹಾಗೆ ಮಧ್ಯಾಹ್ನ ಊಟ ಮಾಡಿದ್ದು, ಅವನ್ನೆಲ್ಲ ಹಂಗೆ ಇದ್ವು. ಅವನ್ನೆಲ್ಲ ಫಸ್ಟ್ ತೊಳ್ಕೊಂಬಿಟ್ರಾಯ್ತು ಅಂತೇಳ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಕಿ ಕ್ಲೀನಿಂಗ್ ಲಾಗ ಐತಿ ಇವತ್ತು. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಇವಾಗ ನೋಡಿರಿ ಎಲ್ಲ ಪಾತ್ರೆ ಎಲ್ಲ ತೊಳೆದು ಗ್ಯಾಸು ಒರೆಸಿ ತಿಕ್ಕಿ ಒರೆಸಿ ಎಲ್ಲ ನೀಟ್ ಮಾಡಿದೆ. ಕಟ್ಟಿನೂ ಕೂಡ ಎಲ್ಲ ಕಿತ್ತು ಒರೆಸ್ಕೊಂಡೆ, ಯಾಕಂದ್ರೆ ಅವರಿಬ್ಬರು ಮಾಡಿದ್ರೆ ಕಿತ್ತು ಒರೆಸೋದೇ ಇಲ್ಲ, ಇಲ್ಲೇ ಮುಂದೆ ಮುಂದೆ ಆಟ ಮಾಡಿಬಿಡ್ತಾರೆ. ನಾನಾದರೆ ಎಲ್ಲ ಕಿತ್ಬಿಟ್ಟು ಒರೆಸ್ಕೊತೀನಿ. ಅದು ಒಂದು ಎರಡು ಸೆಲ್ಫು ಕಿತ್ತು ಒರೆಸ್ಕೋಬೇಕು, ಈಗ ಆಗೋದಿಲ್ಲ. ನೋಡೋಣ ಮತ್ತೆ ಯಾವಾಗಾರ ಮಾಡ್ತೀನಿ, ಟೈಮ್ ಆಯಿತು ಆಲ್ರೆಡಿ. ನಿಧಾನವಾಗಿ ಮಾಡ್ಕೊತ ಇದ್ದರೆ ಇಲ್ಲಿಗೆ ಬಂತು ನೋಡಿರಿ. ಈಗ ಅಲ್ಲೇ ಹೊತ್ತು ಮುನ್ಗಾಕೆ ಬಂದೈತಿ. ಇವರು ಬಂದ್ರು ಆಫೀಸಿಂದ, ತೋರ್ಸ್ಕೊಂಬಂದ್ರನ ಜರ್ಕಿನ್ ಹಾಕ್ಕೊಂಡಿದ್ರು,
ಸಿಕ್ಕಾಪಟ್ಟೆ ಸ್ವಲ್ಪ.
ಸ್ವಲ್ಪ ತೋರಿಸ್ಕೊಂಡ್ರೆ. ಆಮೇಲೆ ಈ ಟೀಪಾಯ್ ಒರೆಸ್ಕೊಂಡೆ, ಈ ಟೇಬಲ್ನು ಒರೆಸ್ಕೊಂಡೆ ಸ್ವಚ್ಛಗ. ಸೋಫಾ ಎಲ್ಲ ಒರೆಸಿದೆ ಮೇಲೆ ಮೇಲೆ. ಕಿಟಕಿನೂ ಒಂಚೂರು ಒರೆಸ್ಕೊಂಡೆ, ಯಾಕಂದ್ರೆ ನಮ್ಮ ನವ್ಯ ನಿಂದಿರ್ತಾ ಅಲ್ಲಿಲ್ಲೇ ಧೂಳೆಲ್ಲ ಆಗಿರ್ತೈತಿ. ಹಾಗಾಗಿ ಎಲ್ಲ ಸ್ವಚ್ಛಗೆ ಒರೆಸಿ ಅಕ್ಕಿನಲ್ಲಿ ಕುಂದಿರ್ಸೀನಿ. ಈಗ ನಾನು ಸ್ನಾನ ಮಾಡ್ಕೊಂಬಂದು ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡಬೇಕು. ಊರಿಗೆ ಹೊಕ್ಕಿವೆ, ಅದಕ್ಕೆ ಹೋಗೋದ್ರೊಳಗೆ ದೇವಿ ಪೂಜೆ ಮಾಡ್ಕೊಂಡು ಹೋದ್ರಾಯ್ತಂತ ಇವತ್ತಿನ ಪ್ಲ್ಯಾನ್ ಮಾಡ್ಕೊಂಡೀನಿ. ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅವನ್ನ. ಸ್ನಾನ ಮಾಡ್ಕೊಂಬಂದು ಈಗ ಕ್ಲೀನ್ ಮಾಡಿ ದೇವ್ರ ಮನೇನು ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಟು ನಾನು ನಾಳೆ ಬೆಳಿಗ್ಗೆ ಮಂಗಳವಾರ ಪೂಜೆ ಮಾಡ್ಕೋಬೋದು ಅಂಥೇಳಿ ಮಾಡಾಕತ್ತೀನಿ ನೋಡಿರಿ. ಇಷ್ಟು ನಡೆದೈತಿ ಈಗ ಕೆಲಸ. ಚಾಕಿಡಬೇಕು ನೋಡಿರಿ. ಈಗ ಚಾಕಿಟ್ಟಿನಿ, ಯಾಕಂದ್ರೆ ಅವರು ತೋರಿಸ್ಕೊಂಡು ಚಳಿಯಾಗಿ ಬಂದಾರ, ಅದಕ್ಕೆ ಚಾಕಿಟ್ಟಿನಿ. ಒಂದು ಸ್ವಲ್ಪ ಜೋರಾಗಿ ಇಡ್ತೀನಿ ಲಘುನ. ಚಹಾ ಕುಡಿದ್ಬಿಟ್ಟು ನೀನು ಸ್ನಾನಕ್ಕೆ ಹೋಗಂದ್ರೆ, ಹಾಗಾಗಿ ಚಹಾ ಕುಡ್ದು ಹೋಗ್ತೀನಿ. ಇವು ಬೆಂಡೆಕಾಯಿ ಮೊನ್ನೆ ತೊಗೊಂಬಂದಿದ್ನಲ್ಲ, ಈ ಹೊರಗಿಟ್ಟಿನಿ ಕೋಲ್ಡ್ ಹೋಗ್ಲಿ ಅಂತಂದು. ಈಗ ರಾತ್ರಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿನಿ. ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡಿಟ್ಟು ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡಬೇಕು. ಬ್ರೆಡ್ ತಂದಾರ, ಹಾಗಾಗಿ ಚಹಾ ಒಂದು ಸ್ವಲ್ಪ ಜಾಸ್ತಿನೇ ಮಾಡಬೇಕು ನೋಡಿರಿ. ಚಹಾ ಚಹಾ ಜೊತೆ ಬ್ರೆಡ್. ಇದು ಸಾಂಬಾರು ಉಳ್ದೈತೆ ಒಂಚೂರು, ಬ್ಯಾಳಿ ಹಾಕಿಡಬೇಕು. ಡಬ್ಬಿ ಖಾಲಿ ಅದು, ಬ್ಯಾಳಿ ಡಬ್ಬಿ ಅದು ಖಾಲಿ ಆಗೈತೆ, ಹಾಗಾಗಿ ಹಾಕಬೇಕು. ಇವು ಬಾಕ್ಸ್ ತೊಗೊಂಡೋಗಿದ್ರಲ್ಲ ಇಲ್ಲೇ ಇಟ್ಟಿನಿ, ಯಾಕಂದ್ರೆ ಈಗ ಅಲ್ಲಿಟ್ರೆ ಸಿಂಕ್ ಎಲ್ಲ ಕ್ಲೀನ್ ಮಾಡೀನಿ ದೇವ್ರ ವಸ್ತು ಎಲ್ಲ ತೊಳ್ಯಾಕ, ಅದಕ್ಕೆ ಸೈಡ್ಗೆ ಇಟ್ಟೀನಿ. ದೇವ್ರ ವಸ್ತು ಎಲ್ಲ ತೊಳೆದ ಮೇಲೆ ಆಮೇಲೆ ಅವ್ನು ತಿಕ್ಕಿದ್ರಾತು ಅಂತ ಹೇಳಿಬಿಟ್ಟು ಬೆಂಡೆಕಾಯಿ ಈ ಕಡೆ ಇಡ್ತೀನಿ. ಕೋಲ್ಡ್ ಇರ್ತಾವೆ ಫ್ರಿಜ್ನಾಗ ಇಟ್ಟಿರ್ತೀವಲ್ಲ, ಹೆಚ್ಚಬೇಕಾದ್ರೆ ಕೈ ಒಂಥರ ಕೋಲ್ಡು ಆಗಿ ವಾಟ್ ಹಿಡ್ದಂಗೆ ಆಗ್ಬಿಡ್ತಾವೆ. ಹಾಗಾಗಿ ಹೊರಗಿಟ್ಟಿನಿ ನೋಡಿರಿ. ಚಾಕಿಟ್ಟಿನಿ, ಚಹಾ ಕುಡಿದು ಮತ್ತು ಮುಂದಿನ ಕೆಲಸ ಮಾಡ್ತೀವಿ. ಆಮೇಲೆ ಬೆಡ್ಶೀಟನ್ನು ಎಲ್ಲ ಚೇಂಜ್ ಮಾಡಿದೆ ನೋಡಿರಿ.
ಹಾಂ, ಹೇಳವ್ವ.
ಬೆಡ್ಶೀಟು ಹಳೆವು ತೆಗೆದು ಹೊಸವು ಹಾಕೀನಿ ಒಗ್ಯಾಕ.
ಈಗ ಬಂದೇವ. ಏ, ಫ್ರೆಶ್ ಅಪ್ ಆಗಿ ಕುಂತೆ ಈಗ.
ಎದ್ದು ಕುಂದ್ರ ನಾವೇ ಇದೆ
ಮಮ್ಮಿ ಚಾ ಮಾಡಂತೈತಿ. ಇಲ್ಲ, ಚಾ ಕಿಟ್ಟಳ, ಕುಂತೀನಿ.
ಬಾ ಬಾ.
ಚಾ ಕುಡಿದು ನೆಲ ಒರೆಸ್ಕೊಡ್ಬೇಕು.
ನಮ್ಮ ನಮ್ಮಿಂದ ಫೋನ್ ಹಚ್ಚಾರ.
ಹ್ಞೂ, ಎಲ್ಲಿದ್ದೀರಿ?
ನಿನ್ನ ರಾತ್ರಿ ಏನು ಮಳಿವ, ಪೂರ್ತಿ ಬೆಳತನ. ಬೆಳಿಗ್ಗೆ ಒಂದು ಆರು ಗಂಟೆಗೆ ಸ್ಟಾಪ್ ಆಗೈತಿ.
ಏ ತಂಗಿ ಸೌಂಡ್ ಕೇಳಿ ಹೆಂಗೆ ಮಾಡ್ತಾವ ಆಕಿ ಧ್ವನಿ ಕೇಳಿ.
ಹಾಂ, ಆಮೇಲೆ ಮತ್ತೆ ಎಲ್ಲಿಂತ್ರ ಬಿಟ್ರು. ಈಗ ಮಧ್ಯಾಹ್ನ ಶುರು ಆಗಿದ್ದು ಬಾ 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 ಬಾ.
ಹೇಯ್ ತೆಗಿ ಕೈ ತೆಗಿ. ನೈಟಿ ಕಟ್ಬಿಟ್ಟು ನೋಡ್ರ ಅಲ್ಲಿ ಇನ್ನು ಚಾಲು, ಇನ್ನು ಮಳೆಗಾಲ ಚಳಿಗಾಲದಾಗ ನೈಟಿ ಇರಬೇಕು ಈಕೆಗೆ.
ಅಯ್ಯ, ಸಾಕಾದ ಈಗ ಹೊಡ್ಯಾಕೈತಿ. ಬಂದು ಮನಿಗೆ
ಮಧ್ಯಾಹ್ನದಾಗಿಂದ ಚಲೋ ಆಗೈತಿ ಅಲ್ಲಿ.
ಮಧ್ಯಾಹ್ನಲಿಂತ್ರ ಚಾಲೂ ಆಗೈತಿ.
ಏ ನಮಿತಾ, ಏನು ಅಂದಿದ್ದ? ಏನು ಮಾತಾಡಕ್ ಬಿಡುವಲ್ಲ, ಮಾತಾಡಕ್ ಬಿಡುವಲ್ಲ?
ಮಾತಾಡಕ್ ಬಿಡವಲ್ಲ ಅಂತ ಕೇಳ್ತಾಳ.
ಅಯ್ಯೋ ಚಾ ಹೋಗ್ತೈತಿ. ಹಾಂ, ದೊಡ್ಡದ್ರಾಗ ಇಟ್ಟಿದ್ನಂತ ಉಕ್ಲಿಲ್ಲ, ಇಲ್ಲಾಂದ್ರೆ ಈಗಾರ ಸ್ವಚ್ಛ ಮಾಡೀನಿ ನೋಡ್ರಿ ಎಲ್ಲ. ಗ್ಯಾಸ್ ಸ್ಟವ್ ಎಲ್ಲ ಸ್ವಚ್ಛ ಮಾಡೀನಿ, ತಿಕ್ಕಿನಿ, ಉಜ್ಜಿನಿ, ಎಲ್ಲ ಮಾಡೀನಿ.
ಇವತ್ತು ಸಿಕ್ಕಾಪಟ್ಟೆ ಮಳೆ.
ಇಲ್ಲಂದಿದ್ರೆ ಮತ್ತೆ ಕೆಲಸ ಹತ್ತಿತ್ತು ಈಗ ಅದನ್ನು ಒರೆಸ್ಕೊಂತ ಕುಂದ್ರದು. ಲಗುನ ಆಗ್ಲಿ ಅಂತ ಜೋರಾಗಿಟ್ಟು ಅಲ್ಲಿ ಹೋಗೀನಿ. ಓಕೆ, ನಾನೀಗ ಚಹಾ ಸೋಸ್ಕೊಂಡು ಕುಡಿದು ಮತ್ತೆ ಸಿಗ್ತೀನಿ ನೋಡಿರಿ. ಇವಾಗ ಸ್ನಾನ ಮಾಡ್ಕೊಂಬಂದೆ. ಹೊರಗಂತ್ರ ಮಳೆ ಹಚ್ಚಿ ಹೊಡ್ಯಾಕತ್ತೈತಿ, ಮಧ್ಯಾಹ್ನದಾಗಿಂದನೂ ಮಳೆ ಬರಾಕತ್ತೈತಿ, ಇನ್ನೂ ನಿಂತೇ ಇಲ್ಲ. ಬೆಳ್ತನ ಹೊಡಿತೈತಿ ಅನ್ಸುತ್ತೆ, ಯಾಕಂದ್ರೆ ನಿನ್ನ ರಾತ್ರಿನೂ ನಿನ್ನ ಒಂದು ಏಳು ಗಂಟೆನ ಆರು ಗಂಟೆಗೆ ಸ್ಟಾರ್ಟ್ ಆಗಿತ್ತು, ಬೆಳಗು ಮುಂಜಾನೆ ಕಾ ನಿಂತು ಹೋತು. ಈಗ ಮತ್ತು ಮಧ್ಯಾಹ್ನಿಂದ ಹಾಂ
ಇವತ್ತು ರೆಡ್ ಅಲರ್ಟ್ ತೋರಿಸ್ಬಿಡಣ ಪೂರ್ತಿ ಬೆಂಗಳೂರು.
ಹಾಂ ಮಧ್ಯಾಹ್ನದಾಗಿಂದ ಇಲ್ಲಿವರೆಗೂ ಸ್ಟಾರ್ಟ್ ಐತಿ ಮಳೆ. ಮ ಕರೆಂಟ್ ಹೋಗಿತ್ತು. ಈಗ ನಾನು ಸ್ನಾನ ಮಾಡ್ಕೊಂಬಂದೆ, ತಲೆ ಸ್ನಾನ ಮಾಡ್ಕೊಂಬಂದೆ. ಈಗ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕರೆಂಟ್ ಹೋಗಿತ್ತು, ಮತ್ತು ಹಿಂಗೆ ಹೋಗ್ಬಿಡ್ತೈತೆ ಇವತ್ತು ಕರೆಂಟ್ ಅಂದ್ಕೊಂಡೆ, ವಾಪಸ್ ಕೊಟ್ಟರು. ಯಾಕಂದ್ರೆ ಮಳೆಗಾಲದಾಗ ಕರೆಂಟ್ ಜಾಸ್ತಿ ತೆಗಿಯೋದು ನೋಡಿರಿ. ಎಲ್ಲ ತೆಗಿಬೇಕು ಈಗ, ಅವನ್ನ ತೆಗೆದು ಕ್ಲೀನ್ ಮಾಡಿ ಇಡ್ತೀನಿ ಇವತ್ತು. ನಾಳೆ ಬೆಳಿಗ್ಗೆ ಪೂಜೆ ಮಾಡ್ಕೋಬೋದು. ಅಂದ್ರೆ ಈಗ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೆ ಅಂದ್ರೆ ಮತ್ತು ನಾಳೆ ಎಲ್ಲದ ಅಂದ್ರೆ ಇಡೀ ದಿನ ಅದೇ ಕೆಲಸ ಆಗ್ಬಿಡ್ತೈತಿ. ಹಾಗಾಗಿ ಈಗೆಲ್ಲ ಕ್ಲೀನ್ ಮಾಡಿ ಇಟ್ಕೊತೀನಿ. ಈಗ ನೋಡಿರಿ, ದೇವ್ರ ಮನೆ ವಸ್ತುಗಳನ್ನು, ಫೋಟೋಗಳನ್ನು ಎಲ್ಲನೂ ತೆಗೆದ್ಬಿಟ್ಟು ಇಲ್ಲೇ ಟೀ ಪೈಮಿಗೆ ಇಟ್ಟೀನಿ. ಕೆಲವೊಂದಿಷ್ಟು ಅದೇ ಇವನ್ನೆಲ್ಲ ಅರಿಶಿನ, ಕುಂಕುಮ, ಬಾಕ್ಸು ಎಲ್ಲ ಅಲ್ಲಿ ಇಟ್ಟೀನಿ. ದೇವ್ರ ಫೋಟೋನ ಮ್ಯಾಗ ಇಟ್ಕೊಂಡೀನಿ, ಓಡಾಡ್ತೀವಲ್ಲ ಅದಕ್ಕೆ. ಇಲ್ಲಿ ಇದನ್ನು ಬೆಂಡೆಕಾಯಿ ಹೆಚ್ಚಿ ಕೊಡಾಕುಂತಾರೆ ಇವರು.
ಯಾವ
ಈಕಿ ಅವ್ರ ಅಪ್ಪಗೆ ಹೊಡ್ಯಾಕತ್ತಾಳ ಇಲ್ಲೇ ಮುಕ್ಕೊಂಡು. ಇಲ್ಲಿ ನೋಡ್ರಿ, ಚಾಪಿ ಮ್ಯಾಗ ಹಾಕಿರಲ್ಲ, ಕಾಲು ನೆಲದ ಮ್ಯಾಗ ಬಂದಾವ ಆಕಿವು.
ಹ್ಮ್
ಫುಲ್ ಸೈಲೆಂಟ್ ಐತಿ ಬೇಬಿ. ಅವ್ರ ತಂಗಿ ಇದ್ದಾಗ ಜಾಸ್ತಿ ಈಕಿದು ಅಳದು.
ಹ್ಮ್
ಮುದ್ದಾಮ್ರಿ ಆ ಹುಡುಗಿ ಓದ್ಕೊಳಬೇಕಾದ್ರೆ ಮುದ್ದಮ್ಮ ಕಿರ್ಚೋದು ಅಳೋದು ಮಾಡ್ತಿರ್ತಾಳೆ.
ಹ್ಮ್ ಆಕಿ ಮಾತಾಡಬಾರ್ದಕಿ.
ಹಾಂ, ಈಗ ಹೆಂಗೆ ಸೈಲೆಂಟ್ ಅದಾವಳ್ರಿ ಆಕಿಲ್ಲಲ್ಲ. ಹಿಂಗೆ ನೋಡ್ರಿ ನಮ್ಮ ನವ್ಯ. ಅದಕ್ಕೆ ನಮ್ಮ ನಮಿತ ಒಂದು ಸ್ವಲ್ಪ ಸ್ಲೋ ಆಗಿಬಿಟ್ಟಾಳ ಸ್ಕೂಲ್ನಾಗ. ಇಲ್ಲಾಂದ್ರೆ ಆಕಿನೂ ರಿಕವರಿ ಆಕ್ಕಿದ್ಲು. ಈಕಿ ಅಳೋದು ಕಿರ್ಚೋದು ಮಾಡ್ತಾಳೆ. ತೆಗ್ದಿಟ್ಟಿನಿ ನೋಡ್ರಿ ಇಲ್ಲೆಲ್ಲ.
ಈಗ ಇವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಿಷ್ಟ ಕಾಣಿಸ್ತಾವೆ, ಬಟ್ ಚಿಕ್ಕ ಚಿಕ್ಕ ಎಲ್ಲವು ಕೈ ಹಿಡಿತಾವಗನ. ಯಾಕಂದ್ರೆ ಇವು ಕಪ್ಪಾಗ್ಯಾವ ನೋಡ್ರಿ, ಈ ಥರ ಕಲಿ ಆಗ್ಯಾವಲ್ಲ ಕಪ್ಪಾಗ. ಇವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಬೆಳ್ಳಗೆ ಮಾಡಬೇಕು. ಹಾಗಾಗಿ ಟೈಮ್ ಹಿಡಿದು ಬಿಡುತ್ತೆ. ಏನೇ ಇಲ್ಲ ಅಂದ್ರೆ ಒಂದು ಮುಕ್ಕಾಲು ಅವರ್ ಬೇಕಾಗುತ್ತೆ ಇವನ್ನೆಲ್ಲ ಕ್ಲೀನ್ ಮಾಡೋಕ್ಕೆ. ಈಗ ನೋಡ್ರಿ, ದೇವ್ರ ಸಾಮಾನು ಎಲ್ಲ ಕ್ಲೀನ್ ಮಾಡಿ ಒರೆಸಿ ರೆಡಿ ಮಾಡಿ ಇಟ್ಕೊಂಡೆ. ದೇವ್ರ ಮನೆಯೂ ಕೂಡ ಖಾಲಿ ಆಗೈತಿ. ಒರೆಸಿಟ್ಟಿರುವಂಥ ಎಲ್ಲ ದೇವ್ರ ವಸ್ತುಗಳಿಗೆ ಒಂದು ಕರ್ಚಿಪನ್ನ ನಾನು ಬಟ್ಟೆನ ಹೊಚ್ಚಿಟ್ಟಿನಿ, ಯಾಕಂದ್ರೆ ಧೂಳು ಅದೇನು ಕುಂದ್ರಬಾರ್ದು ಅಂತ ಹೇಳ್ಬಿಟ್ಟು. ಈಗ ಇಲ್ಲಿ ನೋಡ್ಬೋದು, ನಾನೆಲ್ಲ ಕ್ಲೀನ್ ಮಾಡ್ತಾ ಇದ್ನಲ್ಲ, ಅವಾಗ ನಮ್ಮ ಮನೆಯವರು ಹಿಟ್ಟು ನಾದಿಟ್ಟಿದ್ರು. ಆಮೇಲೆ ಪಲ್ಯಕ್ಕೆ ಎಲ್ಲ ತರಕಾರಿನೂ ಹೆಚ್ಚಿಟ್ಟಿದ್ರು, ಬೆಂಡೆಕಾಯಿ ಈರುಳ್ಳಿ ಅದನ್ನೆಲ್ಲ. ಈಗ ಬರ್ರಿ, ನಾನು ಬೆಂಡೆಕಾಯಿ ಪಲ್ಯನ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಒಂದು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡೆ ಕಡಾಯಿಗೆ. ಬಿಸಿ ಆದ ಬಿಸಿ ಆದಮೇಲೆ ಈಗ ನೋಡ್ಬೋದು, ನಾನು ಒಂದು ಪಾವು ಕೆ ಜಿ ಮೇಲೆ ಇದ್ವು ಬೆಂಡೆಕಾಯಿನ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ರು. ಅವನ್ನ ಈಗ ಫ್ರೈ ಮಾಡ್ಕೊಳಕತ್ತೀನಿ. ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಬೆಂಡೆಕಾಯಿನ ಒಂಚೂರು ಲೊಳೆ ಇಲ್ಲಾರ್ದಂಗೆ ಬ ಫ್ರೈ ಮಾಡಿದರೆ ಚೆನ್ನಾಗಿ ಬರ್ತೈತಿ ಪಲ್ಯ. ಈಗ ನೋಡಿರಿ, ಫ್ರೈ ಮಾಡ್ತಾ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಇದು ಅರಿಶಿನ ಹಾಕೋದ್ರಿಂದ ಬೇಗ ಲೊಳೆ ಬಿಟ್ಕೊಂಡು ಬರುತ್ತೆ, ಹಾಗಾಗಿ ಈಗ ನೋಡಿರಿ, ಬೆಂಡೆಕಾಯಿನ ಫ್ರೈ ಮಾಡಿ ಒಂದು ತಟ್ಟೆಗೆ ತೆಗೆದಿಟ್ಕೊಂಡೆ. ಈಗ ಒಂದು ಮತ್ತೆ ಒಂದು ಎರಡು ಸ್ಪೂನಷ್ಟು ಅದೇ ಕಡಾಯಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಿದೆ. ಸಾಸಿವೆ ಜೀರಿಗೆ ಚಿಟಪಟ ಅಂದಮೇಲೆ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕಿ ಈಗ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿದ ಮೇಲೆ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿದ್ದೆ. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಈಗ ಫ್ರೈ ಮಾಡಕತ್ತೀನಿ ಅದನ್ನು ಸಹ. ಅದಾದಮೇಲೆ ಈಗ ನೋಡಿರಿ, ಒಂದು ಟೊಮೆಟೊನ ಚಿಕ್ಕದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡಿದೆ. ಅದಾದಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಒಂದು ಎರಡು ಸ್ಪೂ ಒಂದೂವರೆ ಸ್ಪೂನಷ್ಟು ಕಲ್ಲು ಉಪ್ಪನ್ನು ಹಾಕ್ಕೊಂಡಿನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ಬೋದು. ಇದಾದಮೇಲೆ ಈಗ ನಾನು ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳಕತ್ತೀನಿ ಒಂದು ಸ್ಪೂನಷ್ಟು. ಯಾಕಂದ್ರೆ ಮುಂಚೆನೇ ಹಾಕ್ಕೊಂಬಿಟ್ರೆ ಎಲ್ಲ ಎಣ್ಣೆ ಕಾದಿರ್ತೈತಲ್ಲ, ಸಿಡಿದ್ಬಿಟ್ಟು ಕೆಳಗಡೆ ಎಲ್ಲ ಬಿದ್ದುಬಿಡುತ್ತೆ. ಹಾಗಾಗಿ ಇವಾಗ ಫ್ರೈ ಮಾಡಿದೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದನ್ನು ಫ್ರೈ ಮಾಡಿದ ಮೇಲೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ಪೂನಷ್ಟು ಗರಂ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಕತ್ತೀನಿ. ಅದ್ರದ್ದು ಹಸಿ ವಾಸನೆ ಹೋಗಬೇಕು, ಅಷ್ಟು ಫ್ರೈ ಮಾಡಿದರೆ ಸಾಕು. ಈಗ ನೋಡಿರಿ, ಫ್ರೈ ಮಾಡಿದ ಮೇಲೆ ಅದ್ರ ಮುಚ್ಚಳನ ಮುಚ್ತಾ ಇದ್ದೀನಿ. ಕಡಾಯಿದು ಮುಚ್ಚಿದಾದಮೇಲೆ ಓಪನ್ ಮಾಡಿ ಈಗ ಮತ್ತೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಅದಾದಮೇಲೆ ಈಗ ಬೆಂಡೆಕಾಯಿನ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕ್ಕೊಳಕತ್ತೀನಿ ನೋಡಿರಿ. ಬೆಂಡೆಕಾಯಿ ಮತ್ತು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡಿದ ಮೇಲೆ ಈಗ ನಾನು ಶೇಂಗಾ ಪೌಡ್ರು ಅಂದರೆ ಕಡಲೆ ಬೀಜದ ಪೌಡ್ರನ್ನ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಪೌಡ್ರ್ ಮಾಡಿಕೊಂಡು ಅದನ್ನು ಒಂದು ಎರಡು ಸ್ಪೂನಷ್ಟು ಹಾಕ್ಕೊಳಕತ್ತೀನಿ. ಅದಾದಮೇಲೆ ಒಂದು ಒಂದರಿಂದ ಒಂದು ಒಂದೂವರೆ ಸ್ಪೂನಷ್ಟು ಗುರೆಳ್ಳು ಪೌಡ್ರ್ ಹಾಕ್ಕೊಳಕತ್ತೀನಿ. ಇದನ್ನು ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದ್ದರೆ ಹಾಕ್ಕೋರಿ, ಇಲ್ಲಾಂದರೆ ಸ್ಕಿಪ್ ಮಾಡಿರಿ. ಅದು ಹಾಕಿದ ಮೇಲೆ ಈಗ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಇದು ಫ್ರೈ ಮಾಡಿದ ಮೇಲೆ ಒಂದು ಸ್ವಲ್ಪ ನಾವು ಯಾಕಂದ್ರೆ ಡ್ರೈ ಆಗಿಬಿಟ್ಟಿರ್ತೈತಿ, ಅದಕ್ಕೆ ಒಂದು ಕಾಲು ಗ್ಲಾಸಷ್ಟು ನೀರನ್ನು ಹಾಕ್ಕೋಬೇಕಾಗುತ್ತೆ. ಜಾಸ್ತಿ ನೀರು ಏನು ಬೇಕಾಗಿರಲ್ಲ, ಡ್ರೈ ಪಲ್ಯ ಇದು. ಹಾಗಾಗಿ ಅದೆಲ್ಲ ತಳ ಹಿಡ್ದಿರುತ್ತೆ ನೋಡಿರಿ, ಅದೆಲ್ಲ ಬಿಟ್ಕೊಂಬರ್ತೈತಿ. ಲೊಳೆ ಅಂತೂ ಇರೋದಿಲ್ಲ, ಪಲ್ಯ ಚೆನ್ನಾಗಿರ್ತೈತಿ. ಈಗ ನೋಡಿರಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಅದನ್ನ ಒಂದು ನಿಮಿಷ, ಒಂದರಿಂದ ಎರಡು ನಿಮಿಷ ನಾವು ಬೇಯಿಸ್ಕೊಂಡ್ವಿ ಅಂದ್ರೆ ಚೆನ್ನಾಗಿ ಬರ್ತೈತಿ ಪಲ್ಯ. ನೋಡಿರಿ ಈಗ ಮುಚ್ಚಿದ್ನೆಲ್ಲ ಓಪನ್ ಮಾಡಿ ತೋರ್ಸಾಕತ್ತೀನಿ. ಸೂಪರಾಗಿತ್ತು ಪಲ್ಯ. ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿರಿ. ಈಗ ಮತ್ತೆ ರೆಡಿ ಆಯಿತು ಪಲ್ಯ. ಅದನ್ನು ಮುಚ್ಚಿ ಒಂದು ಸೈಡ್ಗೆ ಇಟ್ಬಿಟ್ಟು ಈಗ ನೆಕ್ಸ್ಟು ನಾನು ಚಪಾತಿ ಮಾಡಬೇಕು. ಚಪಾತಿಗೆ ಹಿಟ್ಟನ್ನು ಈಗ ಮಿದ್ಕೊಳಕತ್ತೀನಿ. ಮಿದ್ದಿದಾದಮೇಲೆ ಸಣ್ಣದಾಗಿ ಉಂಡೆಗಳಾಗಿ ಏನಂತಾರೆ ಉಳ್ಳಿನ ಹರ್ಕೊಳಕತ್ತೀನಿ ಚಪಾತಿಗೆ. ಈಗ ನೋಡ್ಬೋದು ಕ ಒಂದು ನಾಲ್ಕು ಚಪಾತಿ ಉಳಿದ್ವು, ಅಷ್ಟು ನಾದಿದ್ರು ಹಿಟ್ಟು. ಈಗ ನೋಡಿರಿ ಚಪಾತಿನ ಉಳ್ಳೆ ಹರ್ಕೊಂಡ್ಮೇಲೆ ಈ ರೀತಿ ಸಣ್ಣದ ಪುರಿ ಥರ ಪುರಿ ಸೈಜಷ್ಟು ಚಪಾತಿನ ಲಟ್ಟಿಸ್ಕೊಂಡು ನಾನು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಟ್ರಯಾಂಗಲ್ ಶೇಪಲ್ಲಿ ಮಡಚಿಟ್ಟು ಮತ್ತು ಅವನ್ನೆಲ್ಲ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಪದೇ ಪದೇ ಮತ್ತು ಒಂದೊಂದು ಮಾಡ್ಕೊಂತ ಕುಂತ್ರೆ ಏನಾಗುತ್ತೆ, ಗ್ಯಾಸ್ ವೇಸ್ಟ್ ಆಕೈತಿ, ಲೇಟ್ ಆಕೈತಿ. ಹಾಗಾಗಿ ಒಟ್ಟಿಗೆ ನಾನು ಈ ರೀತಿ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿ ಆಮೇಲೆ ಲಾಸ್ಟಲ್ಲಿ ನಾವು ಬೇಗ ಬೇಗ ಮಾಡ್ಕೋಬೋದು ಚಪಾತಿನ. ಹಾಗಾಗಿ ಇಲ್ಲಿ ನೋಡಿರಿ ಚಪಾತಿನ ಲಟ್ಟಿಸಕತ್ತೀನಿ. ಟ್ರಯಾಂಗಲ್ ಶೇಪಲ್ಲಿ ಲಟ್ಟಿಸಿದ್ರೂ ರೌಂಡಾಗಿನ ಬರ್ತಾವೆ ಚಪಾತಿ. ಕೆಲವೊಬ್ಬರು ಟೈ ಟ್ರಯಾಂಗಲ್ ಚಪಾತಿ ಮಾಡಿದ್ರೆ ಅದು ಯಾವ ಶೇಪ್ ಇರುತ್ತೆ ಅದೇ ಶೇಪ ಇರುತ್ತೆ, ರೌಂಡ್ ಶೇಪ್ ಬರೋದೇ ಇಲ್ಲ. ಬಟ್ ನಮಗೆ ಮಾಡಿ ಮಾಡಿ ರೂಢಿ ಆಗ್ಬಿಟ್ಟೈತಲ್ಲ, ರೌಂಡ್ ಶೇಪ ಬರ್ತೈತಿ. ಈ ರೀತಿ ಚಪಾತಿ ಮಾಡಿದ್ರೆ ಟೇಸ್ಟಿಯಾಗಿರ್ತಾವೆ. ಹಾಗಾಗಿ ಮತ್ತು ಮರುದಿನ ಮಿಕ್ಕಿದ್ರೂ ಕೂಡ ಸಾಫ್ಟಾಗಿನೇ ಇರ್ತಾವೆ, ಅವನ್ನ ಬಿಸಿ ಮಾಡಿಕೊಂಡು ಕೂಡ ತಿನ್ಬೋದು, ಅಷ್ಟು ಸಾಫ್ಟಾಗಿರ್ತಾವೆ ಈ ರೀತಿ ಚಪಾತಿ ಮಾಡೋದ್ರಿಂದ. ಆಮೇಲೆ ಏನಂದರೆ ನಾವು ಅಡುಗೆ ಮಾಡೋಕ್ಕಿಂತ ಮುಂಚೆ, ಊಟ ಮಾಡೋದಕ್ಕಿಂತ ಮುಂಚೆ ಅಥವಾ ಪಲ್ಯ ಮಾಡೋದಕ್ಕಿಂತ ಮುಂಚೆ ಗೋಧಿ ಹಿಟ್ಟನ್ನು ನಾವು ನಾದಿಟ್ವಿ ಅಂದ್ರೆ ಪಲ್ಯ ಎಲ್ಲ ರೆಡಿ ಆಗೋದ್ರೊಳಗೆ ಗೋಧಿ ಹಿಟ್ಟು ಚೆನ್ನಾಗಿ ನೆಂದಿರ್ತೈತಿ. ಅದು ನೆಂತು ಅಂದರೆ ಈ ರೀತಿ ಉಬ್ಬಿ ಸಾಫ್ಟಾಗಿ ಬರ್ತಾವೆ ಚಪಾತಿ. ನೋಡಿರಿ ಜಾಸ್ತಿ ಎಣ್ಣೆನೂ ಕೂಡ ಹಾಕೋ ಹಾಕೋದಿಲ್ಲ ನಾನು. ಜಾಸ್ತಿ ಎಣ್ಣೆ ಹಾಕಿದ್ರೆ ಸುಮ್ಮನೆ ಫ್ಯಾಟ್ ಜಾಸ್ತಿ ಆಗುತ್ತೆ, ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ತೀನಿ. ಈಗ ಚಪಾತಿ ರೆಡಿ ಆಯಿತು ನೋಡ್ಬೋದು. ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ, ಅದ್ರ ಜೊತೆಗೆ ಹಸಿ ಸೌತೆಕಾಯಿ. ಈ ರೀತಿ ನಾವು ಚಪಾತಿ ತಿಂತೀವಂದ್ರೆ ಅದ್ರ ಜೊತೆಗೆ ಹಸಿ ತರಕಾರಿ ತಿನ್ನಲೇಬೇಕಾಗುತ್ತೆ, ಯಾಕಂದ್ರೆ ಹೀಟ್ ಆಗಂಗಿಲ್ಲ. ಹೀಟ್ ಬಾಡಿ ಇರುತ್ತೆ ನೋಡಿರಿ, ಅವರಿಗೆ ಹಸಿ ತರಕಾರಿ ತುಂಬ ಒಳ್ಳೆಯದು. ಹಾಗಾಗಿ ನೋಡಿರಿ ಇಷ್ಟು ಚಪಾತಿ ಮಾಡಿಟ್ಟಿದ್ದೀನಿ. ಒಂದು ನಾಲ್ಕು ಚಪಾತಿ ಉಳಿದಿದ್ದು ಮರುದಿನ ತಿಂದ್ವಿ ನಾವು ಅವನ್ನ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಮ್ಮ ಮನೆಯವರು ನವ್ಯಾಗ ತಿನ್ಸಿದ್ರು ಆಕಿಗೆ ಒಂದು ಒಂದುವರೆ ತಿಂದ್ಲಂತ ಅವ್ರ ಜೊತೆಗೆ. ಆಮೇಲೆ ನನ್ನ ಕುಟಾಗ ಒಂದು ಅರ್ಧ ಚಪಾತಿ ತಿಂದ್ಲು. ಅವತ್ತಿನ ರಾತ್ರಿ ನಾನು ಅನ್ನ ಮಾಡಿದ್ದಿಲ್ಲ, ಬರೀ ಚಪಾತಿನೇ ಮಾಡಿದ್ದೆ. ಸ್ವಲ್ಪ ಅನ್ನ ಕಡಿಮೆ ಮಾಡಬೇಕು ಅಂತ ಹೇಳಿಬಿಟ್ಟು ಅನ್ನನ ಮಾಡಲಿಲ್ಲ. ಅನ್ನ ಮಾಡಿದ್ವಿ ಅಂದ್ರೆ ಇತ್ತಂದ್ರೆ ತಿಂದ್ಬಿಡ್ತೀವಿ ಅನ್ನನ, ಅದಕ್ಕೆ ರಾತ್ರಿ ರೈಸ್ ಒಳ್ಳೇದಲ್ಲ. ಈ ರೀತಿ ಚಪಾತಿ ಹಸಿ ತರಕಾರಿ ಒಳ್ಳೆಯದು. ಎರಡು ಚಪಾತಿ ಹಾಕ್ಕೊಂಬಂದಿದ್ದೀನಿ, ಯಾಕಂದರೆ ಬೆಳಿಗ್ಗೆ ಮತ್ತೆ ತಿಂದ್ರಾಯಿತು ಅಂತ ಹೇಳಿಬಿಟ್ಟು ಎರಡೇ ಎರಡು ಚಪಾತಿ ಹಾಕ್ಕೊಂಡಿದ್ದೆ. ಸಾಯಂಕಾಲ ಚಹಾ ಮತ್ತು ಒಂದು ಎರಡು ಬ್ರೆಡ್ ತಿಂದಿದ್ವಲ್ಲ, ಹಾಗಾಗಿ ಹಸು ಏನಾಗಿದ್ದಿಲ್ಲ ನೋಡಿರಿ. ನಮ್ಮ ಮನೆಯವ್ರ ಕಡೆ ತಿನ್ನೋ ಸ್ಟಾಪ್ ಮಾಡಿದ್ಲು. ಮತ್ತು ನಾ ಹಾಕ್ಕೊಂಬಂದ ತಕ್ಷಣ ನಾನು ಕುಟಾಗ ಒಂದು ಅರ್ಧ ಚಪಾತಿ ತಿಂದ್ಲು. ಇಷ್ಟೇ ನೋಡಿರಿ ಇವತ್ತಿನ ವಿಡಿಯೋ. ನಮ್ಮ ಮನೆಯವ್ರಿಗಿನ ಪಲ್ಯ ಇಷ್ಟ ಆಯಿತು, ಚೆನ್ನಾಗಾಗೈತಿ ಅಂತಂದು ಹೇಳಿದರು. ನನಗೂ ಕೂಡ ಇಷ್ಟ ಆಯಿತು ಈ ಬೆಂಡೆಕಾಯಿ ಪಲ್ಯ. ನೀವು ಕೂಡ ಈ ರೀತಿ ಮಾಡ್ತೀರೋ ಇಲ್ಲೋ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇದೇ ರೀತಿ ಮಾಡಿದ್ರೆ ನಾವು ಇದೇ ರೀತಿ ಮಾಡ್ತೀವಿ ಅಂತ ಕಮೆಂಟ್ ಮಾಡಿರಿ. ಇಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿರಿ ಈ ರೀತಿ ಪಲ್ಯ. ಇಷ್ಟೇ ಇವತ್ತಿನ ವಿಡಿಯೋ. Thanks for watching. ಎಲ್ರಿಗೂ ಧನ್ಯವಾದಗಳು.